ಲೋಕೋಪಯೋಗಿ ನಗರ ಪಾಲಿಕೆ ಸೇರಿದಂತೆ ಸರ್ಕಾರದ ವಿವಿಧ ಇಲಾಖೆಗಳಿಂದ ಜಾಹೀರಾತು ಬಾಬ್ತು ನೂರ ಆರು ಕೋಟಿ ರೂಪಾಯಿಗೂ ಅಧಿಕ ಮೊತ್ತ ಬರಬೇಕಾಗಿದೆ ಎಂದು ಕರ್ನಾಟಕ ರಾಜ್ಯ Marketing Communication and Advertising Limited ನಿಗಮದ ಅಧ್ಯಕ್ಷ ಕಾರವಾರ ಶಾಸಕ ಸತೀಶ್ ಸೈಲ್ ಹೇಳಿದ್ದಾರೆ. ಇವರು ಮಂಗಳೂರಿನ ಯಯ್ಯಾಡಿಯಲ್ಲಿರುವ ಕೆಎಂಎಂಸಿಎ ಸ್ಥಳಾಂತರಿತ ಮಂಗಳೂರು ಶಾಖೆಯ ಉದ್ಘಾಟನೆ ನೆರವೇರಿಸಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇಂಡಿಯನ್ ನ್ಯೂಸ್ ಪೇಪರ್ ಸೊಸೈಟಿ ನಿಯಮ ಪ್ರಕಾರ ಸರ್ಕಾರಿ ಜಾಹೀರಾತುಗಳನ್ನು ಪತ್ರಿಕೆಗಳಲ್ಲಿ ನೀಡಿದ ಅರವತ್ತು ದಿನಗಳಲ್ಲಿ ಕೆಎಸ್ಎಂಸಿಎ ಬಿಲ್ ಪಾವತಿಸುತ್ತದೆ. ಆದರೆ ಕೆಎಸ್ಎಂಸಿಎ ಬಳಿಕ ಅದನ್ನು ಸರ್ಕಾರದಿಂದ ಪಡೆಯುವುದು ಕ್ರಮವಾಗಿದೆ. ಎರಡು ಸಾವಿರದ ಇಪ್ಪತ್ತ ಎರಡರಿಂದ ವಸೂಲಿಗೆ ಬಾಕಿ ಮೊತ್ತ ಇರುವ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲಾಗಿದೆ. ಇಲ್ಲಿಯವರೆಗೆ ನೂರ ಆರು ಕೋಟಿ ರೂಪಾಯಿಗೂ ಅಧಿಕ ಮೊತ್ತ ಬರಬೇಕಾಗಿದೆ. ಮೊತ್ತ ಬಾಕಿ ಇರಿಸಿರುವ ಇಲಾಖೆಗಳಿಂದ ಪಾವತಿಗೆ ಕ್ರಮ ಕೈಗೊಳ್ಳುವಂತೆ ಕೋರಿ ಜಿಲ್ಲಾಧಿಕಾರಿಗಳು, ಸಹಾಯಕ ಕಮಿಷನರ್ಗಳಿಗೆ ಪತ್ರದ ಮೂಲಕ ಕೋರಲಾಗಿದೆ ಎಂದಿದ್ದಾರೆ.
ಫೌಂಡರ್ಸ್ ಮೆಂಬರ್ ಅವರು ಅವರಿಂದ ಯಾಕಂತ ಹೇಳಿದರೆ ನಮ್ಮ ಆ, ಆ ಒಂದು ಕೊಡುಗೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಅಷ್ಟೇ ಅಲ್ಲ, ಹೊರ ರಾಜ್ಯದಲ್ಲಿ ಸಹ ಆಫೀಸನ್ನು ಮಾಡಿದ್ದೇವೆ, ದಿಲ್ಲಿ ಆ್ಯಂಡ್ ಮುಂಬೈ ಆಲ್ಸೋ. ಕ್ರಮೇಣವಾಗಿ ನಾವು ಆ, ನಮ್ಮಲ್ಲಿ ಭಾಳಷ್ಟು ಮೂರು ಥರದ ಕೆಲಸಗಳು ನಡೀತಾ ಇದ್ದಾವೆ. ಒಂದು ಅಡ್ವರ್ಟೈಸ್ಮೆಂಟ್ಸ್, ಮತ್ತು ಒಂದು ನಾವು ಮಾಡುವಂಥ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸ್ತೇವೆ. ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಾನು ಅದಕ್ಕೆ ಚೇರ್ಮನ್ ಆಗಿ ನನ್ನನ್ನು ಮಾನ್ಯ ಆ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ನನ್ನನ್ನು ಆ ಒಂದು ಕೆಲಸವನ್ನು ಕೊಟ್ಟಿದ್ದರು. ಆ ಟೈಮ್ನಲ್ಲಿ ಹೇಳಬೇಕಂತ ಹೇಳಿದರೆ, ನಮ್ಮಲ್ಲಿ ಈ ಒಂದು ಮೇನ್ ಪ್ರಾಡಕ್ಟ್ ಒಂದಿತ್ತು, ಚೀಟಿ, ಎಕ್ಸೈಸ್ ಲೇಬಲ್, ಅದು ಸಹ ಹೋಯಿತು ನಮ್ಮ ಕೈಯಿಂದ, ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ಹೋಯಿತು. ಆದರೂ ಸಹ ನಾವೊಂದು ಚಾಲೆಂಜನ್ನು ತಗೊಂಡಿದ್ವಿ ನಮ್ಮ ಟೀಮು. ಆ ಚಾಲೆಂಜ್ ಏನಂತ ಹೇಳಿದರೆ, we will compete with the same turnover without having that particular seventy eighty ಕ್ರೋರ್ಸಿನ ಇದನ್ನು ಬಿಟ್ಕೊಂಡು ನಾವು ಮಾಡ್ತೇವೆ ಅಂತ ಒಂದು ಚಾಲೆಂಜನ್ನು ಮಾಡಿದ್ವಿ. ಆದರೆ ಅದಕ್ಕಿಂತ ಹೆಚ್ಚಿನ ಪಟ್ಟು ನಾವು ಸುಮಾರು ನಾಲ್ಕುನೂರು ಮೂವತ್ತೊಂದು ಕೋಟಿ ಮೊದಲನೇ ವರ್ಷ, ನಾಲ್ಕುನೂರ ಹನ್ನೆರಡು ಕೋಟಿ ಅಚೀವ್ ಮಾಡಿದ್ವಿ.